ಅಯೋಧ್ಯ ರಾಮ ಮಂದಿರದಿಂದ ಬಂದಿರುವ ಮಂತ್ರಾಕ್ಷತೆಯನ್ನು ನಾನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿದ್ದೀನಿ. ಮಂತ್ರಾಕ್ಷತೆಯನ್ನು ಬೆಳ್ಳಿದು ಬಟ್ಲದಲ್ಲಿ ಇಟ್ಟಿದ್ದೀನಿ. ಎರಡು ದೀಪ ಹಚ್ಚಿದ್ದೀನಿ, ಆರತಿ ಮಾಡಿದ್ದೀನಿ. ಮನೆಯ ಹೊಸಲಿಗೆ ಎರಡು ದೀಪ ಹಚ್ಚಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Rama. Welcome back to Talks with Rama channel. ಇವತ್ತಿನ ವಿಡಿಯೋದಲ್ಲಿ ಅಯೋಧ್ಯ ರಾಮ ಮಂದಿರದಿಂದ ಬಂದಿರುವ ಮಂತ್ರಾಕ್ಷತೆಯನ್ನು ನಾನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿದ್ದೀನಿ. ಆ ವಿಡಿಯೋನ ತೋರ್ಸೋಣ ಅಂತ ನಿಮಗೆ ನಾನು ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಮಗೆ ಮಂತ್ರಾಕ್ಷತೆ ತಂದು ಕೊಟ್ಟಿರೋರು ಹೇಳಿದರು, ಈ ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಬಂದಿರುವ ಮಂತ್ರಾಕ್ಷತೆ ಅಂತ ಹೇಳಿ ನಮಗೆ ಮಂತ್ರಾಕ್ಷತೆಯ ಒಂದು ಫೋಟೋ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ದೇವರ ಮನೆಯಲ್ಲಿಟ್ಟು ನೀವು ಪೂಜೆ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾನು ದೇವ್ರ ಮನೆಯಲ್ಲಿ ಇವತ್ತು 22ನೇ ತಾರೀಕಲ್ಲ, ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಪೂಜೆ ನಡೀತಿದೆ ಅಲ್ಲ, ನಾನು ಇಲ್ಲಿ ನಮ್ಮ ಮನೆಯಲ್ಲಿ ರಾಮನ ಮಂತ್ರಾಕ್ಷತೆಯನ್ನು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ದೀನಿ. ಈಗ ನಿಮಗೆ ತೋರಿಸೋಣ ಅಂತ ನಾನು ಹೇಗೆ ದೇವ್ರ ಮನೆಯಲ್ಲಿ ಇಟ್ಟು ಮಂತ್ರಾಕ್ಷತೆಯನ್ನು ಪೂಜೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಮತ್ತು ದೇವ್ರ ಮನೆಯಲ್ಲಿ ಅವ್ರು ಏನು ಹೇಳಿದರು ಅಂದರೆ, ಮಂತ್ರಾಕ್ಷತೆ ಕೊಟ್ಟಿರೋರು ಇವತ್ತು 5 ದೀಪ ಹಚ್ಚಬೇಕು ಅಂತ ಹೇಳಿದರು. ನಾನು ಮನೆಯಲ್ಲಿ ದೇವ್ರ ಮನೆಯಲ್ಲಿ 2 ದೀಪ ಹಚ್ಚಿದ್ದೀನಿ. ಮತ್ತು ಮನೆ ಮುಂದೆ ಹೊಸಲ ಹತ್ರ 2 ದೀಪ ಹಚ್ಚಿದ್ದೀನಿ. ಮತ್ತು ತುಳಸಿ ಕಟ್ಟೆಗೆ 1 ದೀಪ ಹಚ್ಚಿದ್ದೀನಿ. ಟೋಟಲ್ಲು 5 ದೀಪ ಆದ್ವಲ್ಲ. ನಾನು ಬೆಳಗ್ಗೆನೆ ಪೂಜೆ ಮಾಡಿದ್ದೀನಿ, 5 ದೀಪನೂ ಹಚ್ಚಿದ್ದೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ನಮ್ಮ ಮನೆಯಲ್ಲಿ ಈ ಥರ ಪೂಜೆ ಮಾಡಿದ್ದೀನಿ. 2 ದೀಪ ಹಚ್ಚಿದ್ದೀನಿ, ಆರತಿ ಮಾಡಿದ್ದೀನಿ. ಮತ್ತು ನೋಡಿ ಫ್ರೆಂಡ್ಸ್, ನಾನು ಮಂತ್ರಾಕ್ಷತೆಯನ್ನು ಬೆಳ್ಳಿದು ಬಟ್ಲದಲ್ಲಿ ಇಟ್ಟಿದ್ದೀನಿ. ಫೋಟೋನು ಇಲ್ಲಿಟ್ಟು ಪೂಜೆ ಮಾಡಿದ್ದೀನಿ. ಈಗ ತೋರಿಸ್ತೀನಿ ನೋಡಿ. ನೋಡಿ, ಒಂದು ಕವರಲ್ಲಿ ಹಾಕಿ ಮಂತ್ರಾಕ್ಷತೆಯನ್ನು ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ. ಒಂದು ಬೆಳ್ಳಿ ಬಟ್ಲದಲ್ಲಿ ನಾನು ಈ ಥರ ಬೆಳ್ಳಿ ಬಟ್ಲದಲ್ಲಿಟ್ಟು ಪೂಜೆ ಮಾಡ್ತೀನಿ. ಇನ್ನು ಮುಂದೆ ಕೂಡ ದೇವ್ರ ಹತ್ರ ಪ್ರತಿ ದಿವಸ ಅಯೋಧ್ಯೆ ರಾಮ ಮಂದಿರದಿಂದ ಬಂದಿರೋ ಮಂತ್ರಾಕ್ಷತೆಯನ್ನು ಪೂಜೆ ಮಾಡ್ತೀನಿ. ನಾನು ಈ ಥರ ಮಾಡಿದ್ದೀನಿ.
ನಮ್ಮ ಮನೆಯ ಚಿಕ್ಕ ದೇವ್ರ ಮನೆಯಲ್ಲಿ ನಾನು ನಮ್ಮ ದೇವರನ್ನು ಮತ್ತು ರಾಮ ಮಂದಿರದಿಂದ ಬಂದಿರೋ ಮಂತ್ರಾಕ್ಷತೆಯನ್ನು ಈ ಥರ ಪೂಜೆ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಜೈ ಶ್ರೀರಾಮ್. ನೋಡಿ, ಇಲ್ಲಿ ತುಳಸಿ ಕಟ್ಟೆ ಹತ್ರ ಕೂಡ ನಾನು ಒಂದು ದೀಪ ಹಚ್ಚಿದ್ದೀನಿ. ಮನೆಯ ಹೊಸಲಿಗೆ ಎರಡು ದೀಪ ಹಚ್ಚಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನು ಬರುತ್ತೆ. ನೀವು ಮಾಡೋ ಒಂದು ಲೈಕು ನನ್ನ ಚಾನಲ್ಗೆ.